ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಹೆಸರು ಮಂಜುಳಾ ಅಂತ. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಸ್ಟವ್ ಮತ್ತು ಚಿಮ್ನಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸ್ಟವ್ದು ಈ ಪಾರ್ಟ್ಸ್ಗಳನ್ನೆಲ್ಲ ಬಿಚ್ಚಿಬಿಟ್ಟು ಫಸ್ಟು ವಾಶ್ ಒಂದು ಟಬ್ಬಿಗೆ ಇದನ್ನೆಲ್ಲ ನೆನೆಸ್ಕೋಬೇಕು. ಅಂದರೆ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಲಿಕ್ವಿಡ್ಡು ಆ ಥರ ಏನಾದರೂ ಐಟಮ್ನ ಹಾಕ್ಕೊಂಡು ಒಂದು 10 ಮಿನಿಟ್ಸ್ ನೆನೆಸ್ಕೊಂಡ್ರೆ ಇದರಲ್ಲಿರೋ ಜಿಡ್ಡು ಎಲ್ಲ ಹೋಗುತ್ತೆ ಅಂತ ಫಸ್ಟು ಒಂದು ಟಬ್ಬೊಳಗೆ ಹಾಕ್ಕೊಂಡು ವಿಮ್ ಲಿಕ್ವಿಡ್ ಜೆಲ್ಲು ಮತ್ತು ವಿನೆಗರ್ನ ಹಾಕ್ತಾಯಿದ್ದೀನಿ. ವಿನೆಗರ್ ಹಾಕೋದ್ರಿಂದ ಸ್ವಲ್ಪ ಬೇಗ ಕ್ಲೀನ್ ಆಗುತ್ತೆ. ಈನ ಕೂಡ ಹಾಕ್ಬೋದು, ಆದರೆ ಬೇಡ, ಈನ ಅಷ್ಟೊಂದು ಗಲೀಜಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಬರೀ ವಿನೆಗರು ಮತ್ತು ವಿಮ್ ಲಿಕ್ವಿಡ್ನ ಹಾಕಿ ಬಿಸಿನೀರನ್ನ ಇದ್ರ ತುಂಬ ಹಾಕಿದರೆ ಇದ್ರ ಜಿಡ್ಡು ಏನಿರುತ್ತೆ ಅದೆಲ್ಲ ಬಿಟ್ಕೊಂಡಿರುತ್ತೆ. ಸೊ ಫಸ್ಟು ಇದನ್ನು ಈ ರೀತಿ ನೆನೆಯೋಕ್ಕಿಟ್ಬಿಟ್ಟು ಆಮೇಲೆ ಚಿಮ್ನಿನ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾವು ಹಬ್ಬದ ಟೈಮಲ್ಲೇ ಮಾಡಬೇಕು ಅಂತ ಏನಿಲ್ಲ, ನಮಗೆ ಯಾವಾಗ ಫ್ರೀ ಆಗುತ್ತೆ ಮತ್ತು ಯಾವಾಗ ಗಲೀಜಾಗಿರುತ್ತೆ ಆವಾಗ ಮಾಡ್ಕೋಬೋದು. ನಾವು ಈ ಥರ ಚಿಮ್ನಿ ಮತ್ತು ಸ್ಟವ್ನೆಲ್ಲ ಕ್ಲೀನ್ ಮಾಡ್ಬೇಕಾ ಈ ಥರ ಸ್ಮೂತಾಗಿರೋ ಸ್ಪಾಂಜೇ ತೊಗೋಬೇಕು. ರಫ್ ಇರೋದೆಲ್ಲ ತೊಗೊಂಡ್ರೆ ಇವಾಗಿನ ಚಿಮ್ನಿ ಸ್ಟವ್ಗಳೆಲ್ಲ ಗ್ಲಾಸ್ ಫಿನಿಶ್ ಇದೆ ಅಲ್ವಾ, ಸ್ಕ್ರ್ಯಾಚ್ ಆಗಿಬಿಡುತ್ತೆ. ಸೊ ಈ ಥರ ಸ್ಮೂತಾಗಿರೋದನ್ನೇ ತೊಗೊಂಡು ಲಿಕ್ವಿಡ್ ಹಾಕಿ ಸ್ವಲ್ಪ ಹಚ್ಚಿದ್ರೆ ಸಾಕು. ಈ ಚಿಮ್ನಿ ಸ್ವಲ್ಪ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಸ್ವಲ್ಪ ಈಸಿಯಾಗೆ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬೋದು, ಅಷ್ಟೊಂದು ಕಷ್ಟ ಅಲ್ಲ. ಈ ಒಳಗಡೆ ಫ್ಯಾನ್ ಇರುತ್ತಲ್ಲ, ಗಾಳಿ ಎಲ್ಲ ತೊಗೊಳುತ್ತಲ್ಲ, ಅಲ್ಲೂ ಅಷ್ಟೇ ಈ ಸಲ ಸ್ವಲ್ಪ ಲಿಕ್ವಿಡ್ನ ಈ ಥರ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಜಾಸ್ತಿ ಜಿಡ್ಡು ಅನಿಸಿದರೆ ಒಂದು ಬ್ರಷ್ನ ತೊಗೊಂಡು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ನಾವು ಅದನ್ನು ಕೂಡ ರಿಮೂವ್ ಮಾಡಿ ತೊಳಿಬೋದು, ಆದರೆ ತುಂಬ ಏನು ಗಲೀಜಿರಲಿಲ್ಲ, ಅದಕ್ಕೆ ನಾನು ಈ ಸಲ ರಿಮೂವ್ ಮಾಡಲಿಲ್ಲ. ಹೀಗೇ ಬ್ರಷಲ್ಲಿ ಮಾಡಿಕೊಂಡ್ರೂ ಸಾಕು, ನೀಟಾಗಿರುತ್ತೆ. ಜಾಸ್ತಿ ಎಲ್ಲಾದ್ರು ಜಿಡ್ಡು ಅನಿಸಿದರೆ ಮಾತ್ರ ಈ ಥರ ಟೂತ್ ಬ್ರಷ್ ಇರುತ್ತಲ್ಲ, ಇದನ್ನು ತಗೊಂಡು ಸ್ವಲ್ಪ ಈ ರೀತಿ ರಬ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತೀನಿ ಅಷ್ಟೇ. ಆಲ್ಮೋಸ್ಟ್ ನಾನು ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ಅಂತ ಏನು ಗಲೀಜು ಅಂತ ಅನಿಸಲ್ಲ. ಈ ಚಿಮ್ನಿ ಇರೋದ್ರಿಂದ ನಿಜವಾಗ್ಲೂ ಚಿಮ್ನಿ ಆನ್ ಮಾಡಿಕೊಂಡು ನಾವು ಈಗ ಒಗ್ಗರಣೆ ಹಾಕ್ದಾಗಲಿ ಅಥವಾ ಚಪಾತಿ ಮಾಡಬೇಕಾದ್ರೆ ಎಲ್ಲ ಚಿಮ್ನಿ ಆನ್ ಮಾಡ್ಕೊಳ್ಳೋದ್ರಿಂದ ಅದು ಜಿಡ್ಡು ಹೋಗಿ ಬೇರೆ ಕಡೆ ಎಲ್ಲೂ ಕೂತ್ಕೊಳ್ಳಲ್ಲ. ಇವಾಗ ವುಡ್ ವರ್ಕ್ ಪಕ್ಕದಲ್ಲೇ ಇರುತ್ತೆ ಅಲ್ವಾ, ಅಲ್ಲೆಲ್ಲ ಹೋಗಿ ಕೂತ್ಕೊಳ್ಳಲ್ಲ, ಅಲ್ಲೊಂಚೂರು ಜಿಡ್ಡಾಗಿರಲ್ಲ. ಇದನ್ನೊಂದು ರಿಮೂವ್ ಮಾಡ್ಕೊಂಡು ನೋಡಿ, ಇದರಲ್ಲಿ ಈ ಥರ ಆಯಿಲ್ ಕೂತಿರುತ್ತೆ. ಇದನ್ನು ಮಾತ್ರ ರಿಮೂವ್ ಮಾಡಿಕೊಂಡು ನಾವು ಬಿಸಿನೀರಲ್ಲಿ ಸ್ವಲ್ಪ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಅದೇ ಹೇಳಿದ್ನೆಲ್ಲ, ಬೇರೆ ಚಿಮ್ನಿ ಥರ ಅಲ್ಲ, ಇದು ಸ್ವಲ್ಪ ಕ್ಲೀನಿಂಗ್ ಈಸಿ ಅಂತಲೇ ಹೇಳ್ಬೋದು. ನನಗೆ ಹಂಗೆ ಅನ್ನಿಸ್ತಿದೆ, ನಿಮಗೆ ಯಾರಿಗಾದರೂ ಇದು ಈಸಿನಾ ಅಥವಾ ಕಷ್ಟನಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ನನಗಂತೂ ಇದು ಪರವಾಗಿಲ್ಲ, ಈಸಿ ಅಂತ ಅನ್ನಿಸ್ತು. ಸೊ ಇದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡ್ನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡ್ಕೊಂಡ್ರಾಯ್ತು. ಇದು ಅಷ್ಟೇ, ಎಲ್ಲ ಕಡೆ ಏನು ಜಿಡ್ಡಿರಲ್ಲ, ಸೈಡಲ್ಲಿ ಆ ಸೈಡ್ ಮತ್ತು ಈ ಸೈಡ್ ಅಷ್ಟೇ ಇರುತ್ತೆ. ಸೊ ಹಂಗಾಗಿ ಇದನ್ನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋತೀನಿ ಅಷ್ಟೇ.
ಆಲ್ಮೋಸ್ಟು ಇದು ವಾಷಿಂಗ್ ತುಂಬಾ ಈಸಿ. ವಾಶ್ ಮಾಡಿಬಿಟ್ಟು ನೀಟಾಗಿ ಇದನ್ನು ಒರೆಸ್ಬಿಟ್ಟು ಮತ್ತೆ ಈ ಥರ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದೇ ಹೇಳಿದ್ನಲ್ಲ, ಇದು ತುಂಬಾ ಈಸಿ. ಇದು ಸೆನ್ಸಾರು. ಈ ರೀತಿ ಸೆನ್ಸಾರ್ ಮಾಡಿದರೆ ಇದು ಕ್ಲೋಸ್ ಆಗುತ್ತೆ. ಇದನ್ನು ಕ್ಲೋಸ್ ಮಾಡಿ ಮೇಲೆ ಕೂಡ ನಾವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಂತೂ ಕಿಚನ್ಗೆ ಅಂತ ಹೇಳ್ಬೋದು. ಈ ಥರ ಕ್ಲೋಸ್ ಆಗಿರೋದ್ರಿಂದ ನಮ್ಗೆ ಒಳಗಡೆ ಜಿಡ್ಡಾಗಿದ್ರೂ ಅದು ಕಾಣಿಸಲ್ಲ ಬೇರೆಯವರಿಗೆ, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ಟವ್ದು ಇದೆಲ್ಲ ಚೆನ್ನಾಗಿ ನೆನ್ಕೊಂಡಿತ್ತು. ಸೊ ಇದನ್ನು ಅಷ್ಟೇ ಈ ರೀತಿ ಬ್ರಷಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಈ ಬರ್ನಲ್ಸ್ ಎಲ್ಲ ನಾವು ವೀಕ್ಲಿ ಒನ್ ಟೈಮ್ ತೊಳ್ಕೊಂಡ್ರೇ ಸಾಕು. ಅಂದರೆ ನಾವೇನಾದರೂ ಮಾಡಿದಾಗ ಹಾಲು ಅಥವಾ ಬೇಳೆದು ರಸ ಎಲ್ಲ ಅಂಥದ್ದೆಲ್ಲ ಉಕ್ಕೇ ಇರುತ್ತೆ. ನಾವೆಷ್ಟೇ ಕ್ಲೀನಾಗಿ ಮಾಡಬೇಕು ಅಂದರೂ ಕುಕ್ಕರೆಲ್ಲ ವಿಷಲ್ ಆದಾಗ ಅಲ್ಲಿ ಇಲ್ಲಿ ಉಕ್ಕುತ್ತೆ. ಸೊ ಹಂಗಾಗಿ ಅದನ್ನು ಈ ರೀತಿ ಸ್ವಲ್ಪ ಬ್ರಷಿಂದ ಕ್ಲೀನ್ ಮಾಡಿಕೊಂಡು ನೀಟಾಗಿ ಈ ಥರ ಬ್ರಷಲ್ಲಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಒಂದು ವೈಪ್ನ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ಆಗುತ್ತೆ. ಇದು ಅಷ್ಟೇ, ಏನು ಕ್ಲೀನಿಂಗ್ ಏನು ತುಂಬ ಕಷ್ಟ ಏನಿಲ್ಲ, ಈಸಿನೇ ಇದೆ ಅಂತ ಹೇಳ್ಬೋದು. ಈ ನಾಬಿಸ್ ಇರ್ತಾವಲ್ಲ, ಇವನ್ನೆಲ್ಲ ಏನು ಡೈಲಿ ಏನು ತೆಗೆದು ಕ್ಲೀನ್ ಮಾಡಲ್ಲ. ಯಾವಾಗಾದರೂ ಈ ಥರ ಡೀಪ್ ಕ್ಲೀನ್ ಮಾಡಿದಾಗಷ್ಟೇ ಈ ಆಪ್ಸ್ನ ತೆಗೆದು ಕ್ಲೀನ್ ಮಾಡ್ಬೋದು. ಇದು ಅಷ್ಟೇ ರಿಮೂವ್ ಮಾಡೋದು ತುಂಬಾ ಈಸಿ ಅಂತ ಹೇಳ್ಬೋದು. ಇದ್ರೊಳಗಡೆನೂ ಅಷ್ಟೇ ಸ್ವಲ್ಪ ಏನಾದರೂ ಗಲೀಜಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟ್ ಮಾಡ್ಕೋತೀನಿ. ಆಮೇಲೆ ಈ ಬರ್ನಲಲ್ಲೆಲ್ಲ ಏನಾದರೂ ಅದು ಇದು ಉಕ್ಕಿದ್ರೆ ನಾವು ಒಂದು ಪಿನ್ ತೊಗೊಂಡು ಈ ರೀತಿ ಚುಚ್ಕೊಂಡ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗುತ್ತೆ. ಇದು ಬರ್ನಲ್ ಇವೆಲ್ಲ ಐರನ್ ಆಗಿರೋದ್ರಿಂದ ನಾನು ನಿಮಗೆ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ ಕ್ಲೀನ್ ಮಾಡಿದರು. ಈಗ ಬ್ರಾಸ್ ಇರುತ್ತಲ್ಲ, ಅದಾದರೆ ಸ್ವಲ್ಪ ನೀವು ಕ್ಲೀನ್ ಮಾಡಿದ ತಕ್ಷಣ ಕಲರ್ ಚೇಂಜೆಲ್ಲ ಗೊತ್ತಾಗ್ಬಿಡುತ್ತೆ ಕಪ್ಪಾಗಿದ್ದು ಬ್ರಾಸ್ ಆದರೆ. ಇದು ಐರನ್ ಬರ್ನಲ್ಸ್ ಇದೆಲ್ಲ, ಸೊ ಹಂಗಾಗಿ ನಿಮಗೆ ಅಷ್ಟೊಂದು ಡಿಫ್ರೆನ್ಸ್ ಏನು ಗೊತ್ತಾಗ್ತಿಲ್ಲ. ಅದು ತೊಗೋಬೋದು, ಆ ಥರನೂ ಸಿಗುತ್ತೆ, ಈ ಥರನೂ ತೊಗೋಬೋದು. ಅದು ಸ್ವಲ್ಪ ಬೇಗನೆ ಕಪ್ಪಾಗುತ್ತಲ್ಲ, ಹಂಗಾಗಿ ಅವಾಗವಾಗ ಕ್ಲೀನ್ ಮಾಡಬೇಕು ಅನಿಸುತ್ತೆ. ಇದು ಐರನ್ ಆಗಿರೋದ್ರಿಂದ ನಮಗೆ ಕ್ಲೀನ್ ಮಾಡಲಿ ಅಥವಾ ಬಿಡಲಿ ಒಂದೇ ಥರನೇ ಕಾಣಿಸುತ್ತೆ. ಕ್ಲೀನಾಗಿದ್ದರೂ ಅಷ್ಟೇ, ನಾವು ತೊಳೆದ್ರೂ ಅದೇ ಥರ ಕಾಣಿಸುತ್ತೆ, ತೊಳೆದೇ ಇದ್ದರೂ ಅದೇ ಥರ ಕಾಣಿಸುತ್ತೆ.
ಸೊ ಹಂಗಾಗಿ ಇವಾಗ ಸ್ಟವ್ ಕೂಡ ಫುಲ್ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಇದು ಮಾಡಿ ಇವಾಗ ನಾಬ್ಸ್ ಇದೆಯಲ್ಲ, ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ನಾನು ಅಂತೂ ಇದು ಫಸ್ಟ್ ಟೈಮ್ ತೆಗೆದು ಕ್ಲೀನ್ ಮಾಡಿದೆ ಅಂತ ಹೇಳ್ಬೋದು. ಈ ಸ್ಟವ್ ತೊಗೊಂಡು ಆಲ್ಮೋಸ್ಟ್ 3 ಇಯರ್ಸ್ ಆಗ್ತಾ ಬಂತು. ಈ ಆಪ್ಸ್ನ ಏನು ನಾನು ಒಂದು ಸಲನೂ ರಿಮೂವ್ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು ರಿಮೂವ್ ಮಾಡಿ ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ಟವ್ವು ಮತ್ತು ಚಿಮ್ನಿ ಎರಡೂ ನೀಟಾಗಿ ಕ್ಲೀನಾಗಿದೆ ನೋಡಿ. ಚಿಮ್ನಿ ಅಂತೂ ಈ ಸಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದೆ ಅಂತ ಹೇಳ್ಬೋದು. ಅದು ದೂರದಿಂದ ನೋಡಿದರೆ TV ಥರನೇ ಅನಿಸುತ್ತೆ. ನಮಗೆ ಹೇಗೆ ಅಂದರೆ ಸ್ಟವ್ ಕ್ಲೀನಾಗಿದ್ದರೆ ಆಲ್ಮೋಸ್ಟ್ ಕಿಚನೇ ಕ್ಲೀನಾಗಿದೆ ಅಂತ ಅರ್ಥ. ಇದು ಬ್ಲ್ಯಾಕ್ ಆಗಿರೋದ್ರಿಂದ ಸಣ್ಣ ಪುಟ್ಟದ್ದು ಏನೇ ಒಂಚೂರು ಉದ್ರಿದ್ರೂ ಒಂಥರ ಗಲೀಜಾಗಿದೆ ಅನಿಸುತ್ತೆ. ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಕ್ಲೀನಿಂಗ್ ಈಸಿನೇ, ಆದ್ರೂ ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಈ ವೈಟ್ ಸ್ಟವ್ ಎಲ್ಲ ಬರುತ್ತಲ್ಲ, ಆ ಥರ ಅಲ್ಲ. ಕಿಚನ್ನು ಸ್ಟವ್ವು ಮತ್ತು ಚಿಮ್ನಿನ ಕ್ಲೀನ್ ಮಾಡಿದ್ಮೇಲೆ ಕಿಚನ್ ಕೂಡ ಕ್ಲೀನ್ ಮಾಡಿದೆ. ಒಂಥರ ಇವತ್ತು ಡೀಪ್ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ನಮಗೆ ಯಾವಾಗಲೂ ಆಲ್ಮೋಸ್ಟು ಕಿಚನ್ ಕ್ಲೀನ್ ಆಗಿದ್ರೇ ಇಷ್ಟ. ಎಲ್ಲ ಕ್ಲೀನ್ ಆದಮೇಲೆ ಕಿಚನ್ ಹೇಗೆ ಕಾಣಿಸ್ತಾ ಇದೆ ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the another vlog. Bye bye.